ಅಮ್ಮಯ್ಯ, ಇವತ್ತು ನಾವು Tumkuru ಗೆ ಹೋಗಿ ಮಗನ್ ಕರ್ಕೊ ಬರ್ಬೇಕು ಅನ್ಕೊಂಡ್ವಲ್ಲ, ಬಾ ಹೋಗ್ ಬರೋಣ. ಇವಾಗ ಹೊಲ್ಟಿದ್ಯಾ ಇನ್ನ ಇಲ್ವೋ? ಹ್ಞೂ ಕಣತೆ, ಅದಕ್ಕೆ ಬೆಳಗ್ಗೆನೆ ಎದ್ದು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಬಾ ಹೋಗೋಣ, ಅಷ್ಟೇ ಬೇಗ ಹೋಗಿ ಬರೋಣ ಬಾ. ಹ್ಞೂ ಸರಿ ಆಯ್ತು ಅಮ್ಮಯ್ಯ, ಹೋಗೋಣ, ನಾನು ರೆಡಿ ಆಗಿದ್ದೀನಿ. ನಿಮ್ಮ ಮಾಮನೂ ಏನು ಮಾತ್ರೆ ಖಾಲಿ ಆಗ್ಯದ ಅಂತ ಅಯ್ಯಪ್ಪ ನಾವು ಅದಕ್ಕೆ ಮಾತ್ರೆ ತಗೋಬೇಕು ಅಂತಿತ್ತು. ಆಯಪ್ಪನ ಕರ್ಕೊಂಡು ಹೋಗೋಣ ಹಂಗೇನೆ. ಹಾ ಮೂವರು ಹೋಗೋಣ. ಹ್ಮ್ ಎಲ್ಲಿಗಜ್ಜಿ ಎಲ್ಲ ಹೊಲ್ಟಿದ್ದೀರಾ? ನನಗೆ ಒಂದು ಮಾತು ಹೇಳಿಲ್ವಲ್ಲ ಅಜ್ಜಿ. ನಾನು ಕರ್ಕೊಂಡು ಹೋಗ್ರಿ, ನಾನು ಬರ್ತೀನಿ. ಎಲ್ಲಿ ಹೋಗೋದು? ಓಹೋ ಹೋ ಚಿಕ್ಕ ಯಜಮಾನ್ರು. ಹಾ ಎಲ್ಲ ನಾವು ಹೊಲ್ಟ್ರೆ ಸಾಕು, ಲೆಗ್ಗೆ ಹಾಕೊಂಡು ಬಂದಿರ್ತೀವಿ ನಾವೇ. ಎಲ್ಲನ ರೆಡಿ ಆದ್ರೂ ಸಾಕು, ನಾನ್ ಬರ್ತೀನಿ ನಾನ್ ಬರ್ತೀನಿ ನಾನ್ ಬರ್ತೀನಿ ನಾನ್ ಬರ್ತೀನಿ ಹಂಗೆ ಏರಿಕ್ ಬಿಡ್ತೀನಿ. ಇವಾಗ ಏನಿಲ್ಲ, ತಿರ್ಗಾ ಆಮೇಲೆ ನಾನ್ ಬರ್ತೀನಿ ಅಂತ ನಂಬಿದ್ನಿ ಅಂದ್ರೆ. ಓ ಹ್ಮ್ ಇಲ್ಲ ಅಜ್ಜಿ, ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗಿ. ನಾನು ಏನು ಮಾಡೋದಜ್ಜಿ, ಸುಮ್ಮನೆ ನಿನ್ ಪಕ್ಕದ ಕುಕ್ಕೊಂಡಿರ್ತೀನಿ ಅಷ್ಟೇ. ನಾನು ಕರ್ಕೊಂಡು ಹೋಗಜ್ಜಿ, ನಾನು ಬರ್ತೀನಿ. ನಾನು ಊರಾಗ ಏನ್ ಮಾಡೋಣ ಅಜ್ಜಿ, ಕರ್ಕೊಂಡು ಹೋಗಜ್ಜಿ. ಏಯ್ ಮುಚ್ಕೊಂಡು ಮಂತೆ ಬಿದ್ದಿರ್ತೀಯೋ ಇಲ್ಲ ದೊಣ್ಣೆ ತಕೊಂಡ್ ಗಡ್ಸಮ್ ನಿನ್ಗೆ. ಓ ಅತಿ ಆಗೈತಿ ಒಂದು, ಬ್ಯಾಡ ಕಣ ಬ್ಯಾಡ ಕಣ ಅಂತ ಹೇಳ್ತಿದ್ರೆ ಒಂದು ಹಂಗೇನೆ ಎದ್ದು ಕುಕ್ಕೊಂಡಿದ್ದ ಹಂಗೇನೆ. ಹಾ ಸುಮ್ಮನೆ ಮಂತೆ ಬಿದ್ದಿರು. ನಿಮ್ಮ ಅಪ್ಪ ಐತಲ್ಲ, ನಿಮ್ಮ ಅಪ್ಪನ ಜೊತೆಗೆ ಹೊಲ್ತಕನ ಹೋಗು, ಹಂಗೆ ಅಡ್ಡಾಡ್ಕೊಂಡು ಬರೋಗು. ಅತ್ತೆ ಅತ್ತೆ ಹೋಗ್ಲಿ ಬಿಡತ್ಲಾಗೆ, ಬರ್ಲಿ ಅವನು. ಹ್ಮ್ ಅವ್ನು ನೀನ್ ಏನ್ ಮಾಡ್ತಾನ ಪಾಪ, ಊರಾಗ ಬಿಸ್ಲಾಗ ತಿರ್ಗಾಡ್ತಾನ ಸುಮ್ಮನೆ. ನಾವು ಹಂಗೆ ಸುಮ್ಮನೆ ಹಂಗೆ ಕರ್ಕೊಂಡು ಹೋಗಿ ಬರೋಣ ಹೇಳು. ಅಮ್ಮ ಅಮ್ಮ I love you ಅಮ್ಮ, ನೀನು ಅಂತಂದ್ರೆ ನಂಗೆ ತುಂಬಾ ಇಷ್ಟ ಕಣಮ್ಮ, ಅದಕ್ಕೆ ನೀನಂದ್ರೆ ನಂಗೆ ಇಷ್ಟ. ಹ್ಮ್ ಅಬ್ಬಬ್ಬಬ್ಬಬ್ಬಬ್ಬಬ್ಬ ನಕ್ಷತ್ರಿಕ ಕಣಲ್ಲೇ ನೀನು. ಯಾರ ತಾಗ ಹೆಂಗ ಮಾತಾಡ್ಬೇಕು, ಯಾರಿಗ್ ನಯಸ್ ಮಾಡ್ಬೇಕು, ಆ ಹಂಗೆ ನೀನ್ ನೋಡ್ ಕಲ್ತ್ಕೋಬೇಕು ಇನ್ನೊಬ್ರು. ಹಾ ಅತ್ತೆ ಮಾಮೆಲ್ಲತ್ತೆ ಇನ್ನ ಈಟತ್ತಾದ್ರೂ ಬಂದಿಲ್ಲ, ಎಲ್ಲಿ ಹೋಗೈತಂತೆ? ಆ ಹೇಳಿದ್ಯೋ ಇನ್ನ ಇಲ್ವಾ ಅಪ್ಪಂಗೆ? ಹೇಳಿದ್ದೆ ನಾನು. ಹಾ ಇಲ್ಲೇ ನೀರಿಕ್ಕಕ್ಕೆ ಹೋಗಿರ್ಬೇಕೇನೋ ಬತ್ತತ್ತಿರು. ಹಾ ಒಂದ್ ಕೂಗಾಕ್ ನೀರು ಬತ್ತತ್ತೆ, ಇಲ್ಲೇ ಐತಿ ರೆಡಿಯಾಗಿ ನಿಂತ್ಕೊಂಡೈತೆ. ಆಯಪ್ಪ ತುದಿಗಾಲಾಗಿರ್ತ, Tumkuru sira ಅಂದ್ರೆ ಸಾಕು ತುದಿಗಾಲಾಗಿರ್ತೈತೆ. ಇವ ಐದನಲ್ಲ ಇವ್ ನಿಮ್ಮನು ಮಗ. ಹಾ ಅವನಂಗೆ ಆಯಪ್ಪನು ತುದಿಗಾಲಾಗಿರ್ತೈತೆ ಯಾವಾಗ್ಲೂ. ಯಾಕಮ್ಮಯ್ಯ ಇನ್ನಿ ಕಳಿದ್ರ ಒಬ್ರು ಮಕ್ಕ ಒಬ್ರು ನೋಡ್ಕೊಂಡು ಅಬ್ಬಬ್ಬಬ್ಬಬ್ಬಬ್ಬ. ನೀವಂತೂ ಒಳ್ಳೆ ಕಷ್ಟ ನಮ್ಮ ಹೆಂಗುಸ್ರು. ಒಳ್ರಿ ಹೋಗೋಣ ರತ್ನ. ಆಗ ಬಂದೇನು ನಾವು ಅವಲೆ ಹೊಲ್ಟು ಅವಲೆ ಅರ್ಧ ಗಂಟೆ ಆತು. ಹಾ ನಿಂದೆ ಕಾಯ್ತಿದ್ದಿದ್ದು. ಹಾ ಬಂದಲ್ಲ ಸೂರ, ನಡಿ ನಡಿ ಹೋಗೋಣ. ಅಜ್ಜಿ ಅಜ್ಜಿ ಎಲ್ಲಜ್ಜಿ ಅಣ್ಣಯ್ಯ ಕಾಣ್ತಾನೆ ಇಲ್ವಲ್ಲ, ಎಲ್ಲಿಗೆ ಹೋಗಿನಿ? ಅಪ್ಪಯ್ಯ ಇಲ್ಲೇ ಎಲ್ಲ ಕೂಕೊಂಡಿರ್ತಾನೆ, ಇರು ನೋಡೋಣ. ಹ್ಮ್ ಓಯ್ ಎಲ್ಲದು ನೋಡ್ಕೊಬರಕ್ ಹೋಗ. ಹ್ಮ್ ಅಲ್ಲ ಅಲ್ಲೆಲ್ಲ ಕುಕ್ಕೊಂಡಿರ್ಬೇಕೇನೋ, ಸುಮ್ಮನೆ ಕೂಕೊಂಡಿರ್ತಾನೆ, ಬರ್ತಾರೆ ಬರ್ತಾರೆ ಅಂತ ಕಾಯ್ಕೊಂಡವನು. ಹಾ ರಪ್ನ ಹುಡುಕಿ ಬರಕ್ ಹೋಗು. ಅಜ್ಜಿ ಅಜ್ಜಿ ನನ್ಗೆ ಎಗ್ ರೈಸ್ ಕೊಡ್ಸಜ್ಜಿ. ಅಜ್ಜಿ ತಿರಿಕಳಜಿ ಇತ್ಲಾಗೆ ಎತ್ ಕೊಡ್ಸಜ್ಜಿ.
ಓಹೋ ಹೋ ಹೋ ಹೋ, ಇವಂದು ಅತಿ ಆಗೈತಿ ಒಂದು. ಹಾ, ಇತ್ಲಾಳಿಂದ ಮಾಡಕಯ್ಯ ಬುದ್ಧಿ ಏನಂದ್ರೆ ಸಾಟೆ ಹೊರಗಾಗ್ಬೇಕು ಹಂಗೇನೆ. ಆ ನಾನು ಅಲ್ಲೇ ಮಂತೆಗೆ ಹೇಳಿ ಕರ್ಕೊ ಬನ್ನಿ ನಿನ್ನ. ಹಾ, ಅದ್ ಕೇಳಂಗಿಲ್ಲ ಇದ್ ಕೇಳಂಗಿಲ್ಲ ಅಂತಂದೆಲ್ಲ ಹೇಳಿ ಕರ್ಕೊ ಬನ್ನಿ. ತಿರ್ಗಿ ಇವನ್ ತಿರ್ಗಾ ಸ್ಟಾರ್ಟ್ ಆಗೈತಿ ಇಲ್ಲೇನಿ. ಹಾ, ಅಲ್ಲಿಂದ ಯೋಚನೆ ಮಾಡ್ಕೊಂಡ್ ಬಂದೇನು, ಯಾವಾಗ ಕೇಳೋಣ ಯಾವಾಗ ಕೇಳೋಣ ಅಂತಂದು. ಹಾ, ಇವಾಗ ಸಿಗ್ತದ ಟೈಮು, ಅದಕ್ಕೆ ಕೇಳ್ಬಿಟ್ಟ. ಹಾಗಾಗಿ ಬಂದ ಅಣ್ಣಯ್ಯ. ಹಾ, ಅಲ್ಲಿ ಹಿಂದಿನ ಕಣವನಿ. ಓಯ್ ಬೈಲಿ ನೋಡ್ತೆ, ಈ ನನ್ನ ಮಕ್ಕಳು ಇಬ್ರು ಸ್ಟಾರ್ಟ್ ಆಗ್ತಿರ್ಗ, ಯೋಯ್ ಬಾರೋ ಹೋಗೋ ಅಂತಂದು. ಈಗಟ್ರಲ್ಲೇ ಇಲ್ಲೇ ಹೇಳಿದೀನಿ. ಹಾ, ಬಸ್ನಾಗ ಏನನ್ನ ಕಿತ್ತಾಡ್ಬೇಕಲ್ಲ ಇಬ್ರುನು. ಹಾ, ಇಬ್ರಿಗೂ ಒಂದೊಂದು ಕುರ್ಕುರೆ ಪ್ಯಾಕೆಟ್ ಕೊಡಿಸಿನಿ, ತಿಂದ್ಕೊಂಡು ಸುಮ್ಮನೆ ಕುಕ್ಕಬೇಕಷ್ಟೇ. ಏನನ್ನ ಕಿತ್ತಾಡೋದು ಬಡ್ದಾಡೋದು ಮಾಡಿದಿರಲ್ಲ, ಕೆಳಕ್ ಅಲ್ಲಿಂದ ನೂಕ್ ಬಿಡ್ತೀನಿ ಕಿಟಕಿಯಿಂದ ಆಸಿಕ್ಕೆ. ಓ, ಇವಾಗ ಹೇಳಿದ್ ಹೆಂಗ? ಏ ಯಾಕಲ್ಲಿ ನನ್ನ ಏ ಅಂತಂತೀಯ? ಅಣ್ಣ ಅಂಬಕ್ಕಾಗಲ್ವಿ ನಿನಗೆ? ಓ, ಆವಾಗ್ಲೂ ಹಂಗೆ ಕರಿತಿದ್ದೆ, ಇವಾಗ್ಲೂ ಹಂಗೆ ಕರಿತವ್ನಿ. ಯಾಕೋ ಚಿಕ್ಕ ಉಂಗಿ ಈ ಕಡೆಯಲ್ಲಿ ಮಂತಕ್ಕೋದ್ಮೇಲೆ ಏರಿಕ್ ಬಿಡ್ತೀನಿ ನೋಡು ತಿರ್ಗಾ ಆಮೇಲೆ. ಹಾ, ಅವತಾರ ಆಡಿದ್ಯಾ ಅಂದ್ರೆ. ಅಮ್ಮಯ್ಯ, ನಮ್ದು ಬಸ್ಸು ಆ ಕಡೆ ನಿಂತ್ಕೊಂಡಿತ್ತಲ್ಲ, ಹಾ ಅದೇ ತಾನೇ ನಮ್ದು ಬಸ್ಸು ನಿಂತ್ಕೊಂಡಿತ್ತು ಒಂದು ದೂರ, ಅಲ್ಲೇ ತಾನೇ ಹೋಗ್ಬೇಕಾಯ್ತು ನಾವು. ಹ್ಞೂ ಕಣತೆ, ಬಸ್ ಬಂದು ಶಾನ ಹೊತ್ತಾಗೈತೆ ನಿಂತ್ಕೊಂಡು. ಹಾ, ರಶ್ ಆಗೈತೇನೋ ಇವಾಗ. ಹಾ, ರಪ ರಪ ಹೋಗನ್ ಬರ್ರಿ, ತಿರ್ಗಾ ಆಮೇಲೆ ಶಾನ ಜನ ಆದ್ರೆ ಆ ನೂಕು ನೂಕು ತಿರ್ಗಾ ಆಮೇಲೆ ಕುಕ್ಕಮಕ್ಕು ಸೀಟ್ ಸಿಗಲ್ಲ. ಬರ್ರಿ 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 ಹೋಗೋಣ. Sira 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 direct Sira, non stop non stop direct Sira. ಏಯ್ ಪಾಪ, ಅಯ್ಯಪ್ಪನ ಮಗನ ಏನ್ ಕೋತ್ಕೊಂಡಿದ್ದೈತೆ, ಬಾ ಹಿಂದಕ್ಕೆ. ಏನ್ ಹತ್ತಿರ್ಕೋಗ್ ಮಿಣ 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 ನೋಡ್ತಿದ್ಯಲ್ಲ ಅಯ್ಯಪ್ಪನ, ಬರ ಹಿಂದಕ್ಕೆ. ಸರಿಯಾಗಿ ಉಗುಳ್ಸ್ಕೊಂಡ ಅಜ್ಜಿ ತಗಿ, ಹಂಗೆ ಆಗ್ಬೇಕದೆ ನನ್ನ ಮಗಂಗೆ. ಓಹೋ, ಮುಂದಿನ ಕಣ ಹೋಗಿ ಏನ್ ಬಾರಿ ಇವ್ನಿಗೆಲ್ಲ ಗೊತ್ತಾಗತ್ತೆ ನಮ್ಮಂಗೆ. ಯಮ ಯಮ ನೋಡಮ್ಮ ಅವನ್ನ ಹೆಂಗಂತ ನೋಡಮ್ಮ, ಹೆಂಗ್ ಅಣಗಿಸ್ತಾನ ನೋಡಮ್ಮ ಅವನ್ನ. ಓ, ನನ್ನೇ ಅತಿಯಾಗತ್ತೆ ಹಂಗೆ ಹಿಂಗೆ ಅಂತ ನೋಡಮ್ಮ. ಎಲ್ಲೋದ್ರು ಇದೇ ಆತಂದ್ರಲ್ಲ ನಿಮ್ಮಿಬ್ರದು. ಹಾ, ಬರೀ ಕಿತ್ತಾಡೋದೇ ಆಗೈತೆ ನಿಮ್ ಬದುಕು. ನಡಿ ನಡಿ, ಆ ಅಯ್ಯಪ್ಪನ್ ಕೇಳ್ಕೊಂಡು ಫಸ್ಟು ಊರಿಗೆ ಹೋಗೋದು ನೋಡ್ಕೊಂಡ್ ಬರ್ರಿ. ಅಪ್ಪಯ್ಯ, ನೀನ್ ಕಂಡಕ್ಟರ್ ಅಲ್ವೇ ನೀನು? ಹಾ, ಎಷ್ಟು ಗಂಟೆಗೆ ಬಿಡೋದು ಬಸ್ಸು? ಅಜಯ್, ಇವಾಗ ಬಿಡೋದು ಇವಾಗ. ಹಾ, ಅವಲ್ಲಿ ರಶ್ ಆಗೈತೆ, ಇನ್ನೊಂದು ಆರು ಏಳು ಸೀಟ್ ಇರ್ಬೇಕೇನೋ, ಮುಂದಿರೋವೆಲ್ಲ ಅಷ್ಟೇ, ಹಿಂದೆವೆಲ್ಲ ಫುಲ್ ಆಗ್ಯಾವೆ. ಹತ್ರಿ ಹತ್ರಿ ರಪ್ನ. ಏಯ್, ಇವಾಗಲೇ ಹೇಳಿದ್ ನೋಡಲೇ, ನಾನು ಕಿಟಕಿ ಪಕ್ಕದಲ್ಲಿ ಕುಕ್ಕಂಬ ನಾನೇ. ಹಾ, ತಿರ್ಗಾ ಆಮೇಲೆ ನಾನು ಕುಕ್ಕಂಬ್ತೀನಿ ಅಂತಂದೆ ಅಂದಿದ್ಯಾ ಅಂದ್ರೆ ಅಷ್ಟೇ ನೋಡಿ ಇವಾಗ. ಇವಾಗಲೇ ಹೇಳಿದ್ದೀನಿ ನೋಡು. ಹ್ಮ್, ಯಾಕೆ ಕೇಳಪ್ಪ? ಹಾ, ನಾನೇ ಕಿಟಕಿ ಪಕ್ಕ ಕುಕ್ಕಂಬದು. ಹಾ, ಅಯ್ಯಪ್ಪಂಗ ಅವಲ್ಲಿ ಕಿಟಕಿ ಪಕ್ಕ ಕುಕ್ಕಂಬ್ತೀನಿ ಅಂತ ಕುಕ್ಕೋಣ ಅವಲ್ಲಿ ಇವನು. ಹಾ, ಇವಾಗ ಇಟ್ಕೊಳ ಇಟ್ಕೊಳಲ್ಲ ಸೀಟ್ ನೋಡ್ತೀನಿ ನಾನು. ಹಾ, ನೂಕ್ಬಿಡ್ತೀನಿ ಕೆಳಕ್ಕೆ. ಅಯ್ಯೋ ನೋಡಲೇ, ತಿರ್ಗಾ ಆಮೇಲೆ ಏನೋ ನಾವು ಆ ಬಸ್ನಾಗ ಹೋಗಿದ್ದಾದ್ಮೇಲೆ ನಾನು ಕುಕ್ಕಂತೀನಿ ಅಂತಂದು ಹೇಳಿದ್ದೆ ಅಂದ್ರೆ ನೋಡು, ತಿರ್ಗಾ ಆಮೇಲೆ ಹ್ಞೂ ನಾನು ಅಲ್ಲೇ ಬಸ್ನಾಗೆ ಬಿದ್ದು ಬಿದ್ದು ಉಳ್ಳಾಡ್ಬಿಡ್ತೀನಿ. ಹಾ, ಅಜ್ಜಿ ತಗೋ ಬೈಸ್ತೀನಿ ನೋಡು. ಯಾತ್ರಲ್ಲ ಪಾಪ ನೀವಿಬ್ರು ಇಲ್ಲಿ ಪರದಾಡ್ಕೊಂತಿದ್ದೀರಾ? ಓ, ಏನು ಎಲ್ಲಿದ್ರು ಇವ್ರಿಬ್ರು ಕಿತ್ತಾಡೋದೇ ಆಗೈತಿ. ನಡೀರ ರಪ್ನ ಬಸ್ನಾಕಿ. ಓ, ಹತ್ರ ಹತ್ರಿ ಹತ್ರದೇ ಬೇಗ ಬಸ್ ಹತ್ರಿ, ಸ್ಟ್ಯಾಂಡ್ ಬಿಡ್ಬೇಕು ಫಸ್ಟ್ ಇಲ್ಲಿ. ಹಾ, ಟೈಮ್ ಆತ್ ನಮ್ಗೆ. ಹತ್ರಿ ಹತ್ರಿ ರಪ್ನ ಹತ್ರಿ ಹೋಗೋಣ. ರಯ್ಯ ರಯ್ಯ ರಯ್ಯ.
ಏ ಎದ್ದಾಳಲೇ. ಓ ಅವಳ ಅಲ್ಲೋ ಕುಕ್ಕಣವನ್ನೇ ಕಿಟಕಿ ಮಗಿಲೆ ಎದ್ದಾಡ್ತೀಯ ಅವ್ನು ಯಾವನು ಒದ್ಯಾನೋ. ಎದ್ದಾಳೇ ಎದ್ದಾಳ ನಿನ್ನ. ಹ್ಮ್ ಎಕ್ಕೇನಪ್ಪ, ನಾನು ಫಸ್ಟ್ ಇಟ್ಕೊಂಡ್ರೆ ಸೀಟ, ಇವಾಗ ನಾನೇ ಕಿಟಕಿ ಮಗ್ಗೆ ಕುಕ್ಕಂಬದು. ಹ್ಮ್ ಎದ್ದಾಳೆ ನಿನ್ನ, ಹಿಂದಕ್ಕೆ ಹೋಗ ನೀನೇನೆ. ಏ ಯಾತ್ರ ನಿಮ್ಮಿಬ್ಬರದು ತಿರ್ಗಾ ಕಿತ್ತಾಡ್ತಿದ್ದೀರಾ? ಓ ನಾನು ಅಲ್ಲೇ ಹೇಳು ಕರ್ಕೊ ಬನ್ನಿ ನಿಮ್ಮನ್ನ, ಕಿತ್ತಾಡ್ಬೇಡ್ರಲ್ಲ ಕಿತ್ತಾಡ್ಬೇಡ್ರಲ್ಲ ಅಂತ ಬೋಡ್ಕೊಂಡು ಸಾರಿದ್ದೀನಿ ಹಂಗೇನೆ. ಹಾ ತಿರುಗಿ ಇವಾಗ್ಲೂ ಇಲ್ಲಿ ಬಸ್ನಾಗೂ ಕಿತ್ತಾಡ್ತಿದಾರೆ. ಮಂತಕ್ ಬರ್ರಿ ಹೇಳ್ತೀನಿ, ಏನಿಲ್ಲ ಇಬ್ರಿಗೂ ಗಟ್ಟಿಸಿ ನಂಗೆ ಸರಿಯಾಗಿ ನಾನು ನಾನು ಅಂತ ನಾವು ಇಬ್ರು ಕಿತ್ತಾಡ್ತಾವ್ರ ಹಂಗೇನೆ. ಸರಿ ಆಯ್ತು ಕುಕ ನೀನು, ಅಂತಾಗೆ ಚಿಪ್ಸ್ ಪ್ಯಾಕೆಟ್ ಎಲ್ಲ ಇದಾವೆ, ನಾನು ಒಬ್ಬನೇ ತಿಂದ್ಕೊಂಡು ಅಲ್ಲಿ ಕುಕ್ಕಂತೀನಿ ಹಿಂಗೆ. ಹಾ ಇಲ್ಲ ಕುಕ ನೀನು, ಯಾರು ಬೇಡ ಅಂದ್ರು. ಹ್ಮ್ ಸರಿ ಆಯ್ತು ಹೇಳು, ನಮ್ಮ ಅಮ್ಮನ ಬ್ಯಾಗ್ನಾಗೆ ನನಗೂ ಇದಾವೆ ಚಿಪ್ಸ್ ಪ್ಯಾಕೆಟ್ ಇದಾವೆ, ಬಿಸ್ಕೆಟ್ ಐತಿ, ನಾನು ತಿಂತೀನಿ. ಓಹೋ ಈ ಅಪ್ಪದೊಬ್ಬದಾಗೇನು ಇರೋದು. ಏ ಅಪ್ಪಣಿ, ಅಲ್ಲಿ ಅವನ ಪಕ್ಕದಾಗೇನೆ ಕುಕ, ಇನ್ಯಾಕೆ ಅತಿ ಆಗೈತಿ ನಿಮ್ಮಿಬ್ಬರದು. ಅಪ್ಪಯ್ಯ ಕುಕ ಹೋಗು, ಮಂತಕ್ ಹೋದಾಗ ನನ್ನ ಮಗನ ಐದು ಸಣ್ಣವನ್ನ ಏರಿತೀನಿ, ಕುಕ ಹೋಗು. ಓಯ್ ಮಂತಕ್ ಬರಲ್ಲ ನಿಂಗೈತಿ. ಓ ಆಟ ಕರ್ಕೊಂಡು ಹೋಗಲ್ಲ ನಿನ್ನ, ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ನಿನ್ನ, ವಾಲ್ತಕ್ಕೂ ಕರ್ಕೊಂಡು ಹೋಗಲ್ಲ ನಿನ್ನ. ಹಾ ಬಾ ಐತಿ ನಿನ್ಗೆ. ಹ್ಮ್ ಸರಿ ಆಯ್ತು ಹೇಳು, ನಾನೇನು ಎಲ್ಲಿಗೂ ಕರ್ಕೊಂಡು ಹೋಗ್ಬೇಡ. ಹಾ ನಾನೆಲ್ಲ ನಮ್ಮ ತಾತನೋ ಇಲ್ಲ ನಮ್ಮ ಅಪ್ಪನೋ ಕರ್ಕೊಂಡು ಹೋಗ್ತೀನಿ, ನೀನೇನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಒಂದೊತ್ತು. ಓ ಇವ್ನು ಎದುರ್ಸ್ತಾನ ನನ್ನ ಹಂಗೇನೆ. ಹಾ ಇವನಿದ್ರೇನೆ ಆಗೋದು ಎಲ್ಲಾನು. ಹಾ ನಾನೇನು ಯಾವ ಎದುರಿಸಿರು ನಾನೇನು ಹೆದರ್ಕೊಂಬಂಗಿಲ್ಲ. ಹೋಗಲೇ ಇವಾಗ ಅವಾಗ ಅವಾಗ. ಯಾಕತೆ ಬಸ್ನಾಗ ಹೋಗಿ ಬಂದೇ ಅಡ್ಕೆ ಹಿಂಗ್ ಕುಕೊಂಡಿದ್ಯಾ? ಅಮ್ಮಯ್ಯ ಅದ್ ಯಾಕೆ ಹೇಳೋಣಮ್ಮಯ್ಯ, ಅಲ್ಲಿ ಕುಕೊಂಡು ಕುಲ್ಕಿ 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 ಸೊಂಟೆಲ್ಲ ನೋವಾಗೈತಮ್ಮಯ್ಯ. ಹಾ ಅಮ್ಮಯ್ಯ ಎಳ್ದ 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 ಬಸ್ನ ಎತ್ತಂದ್ರತ್ತೆ ಎಳ್ದು ಬಿಟ್ಟ ಅವನು ಡ್ರೈವರು. ಹಾ ಅದಕ್ಕೆ ಸೊಂಟ ನೋವಾಗೈತಮ್ಮಯ್ಯ ನನ್ಗೆ. ಏನ್ ಹಂಗೆ ನಾನು ಎಂತವು ಒಂಥರ ಉಬ್ಬು ಉಬ್ಬಂದಂಗೆ ಬರ್ತಾವಲ್ಲ ರೋಡ್ನಾಗೆ, ಅವನಂತೂ ಎಗೆಗಿರಿಸಿ ಎಗೆಗಿರಿಸಿ ಇತ್ತ ಹಂಗೇನೆ. ಅಯ್ಯಯ್ಯಪ್ಪ ನನಗೆ ಕುಕ್ಕೊಂಡು ಕುಕ್ಕೊಂಡು ಸಾಕಾಗೋತಮ್ಮಯ್ಯ. ಹಾ ಅದಕ್ಕೆ ಇಲ್ಲೇ ಬಂದು ಕುಕೊಂಡ್ಬಿಟ್ಟೆ ಅತ್ಲ ಹೊರಗೆ, ತಣ್ಣಗಿತ್ತು ಕುಕ್ಕಂಡೆ ಬಂದು. ಹ್ಞೂ ಕಣತೆ ಮಾಮನ ಹಂಗೆ ಅಂತತೆ, ಅವು ಮಾಮಂಗುನು ದೂರ ಬರ ಹೋಗಿ ಬಂದ್ರೆ ಆಗಲ್ಲ, ಆಯಪ್ಪನ ಮನೆ ಕೆಂಡೈತೆ ಅವಾಗಲೇ. ಹಾ ಈ ನನ್ನ ಮಕ್ಳು ಇದ್ರಲ್ಲ ಹುಡುಗರು ತೀರ್ಕೆ ನನ್ನ ಮಕ್ಕಳು ಅವಲ್ಲಿ ಊರಕ್ಕೆ ಹೋಗ್ಯಾರೇ. ಹಾ ಇಳಿದಿದೆ ತಡ ಬಸ್ ಸೀದಾ ಮಂತಕ್ಕೆ ಬಂದಿದ್ದೆ ತಡ ಫೇರಿಕೆರ ಅವಲ್ಲಿ ಇಬ್ರು. ಹಾ ಅಮ್ಮಯ್ಯ ಯಾಕಂದ್ರೆ ಗೊಜ್ಜು ಕ್ಯೂಸ್ ಹೋಗಮ್ಮಯ್ಯ, ರಪ್ಪನ ಹಾಕತಿ. ಗೊಜ್ಜು ಕ್ಯೂಸಿ ಮುದ್ದೆ ಮಾಡು, ಯಾಕೋ ಹೋಗ್ ಬಂದು ಬಾಯೆಲ್ಲ ಪಿಟ್ ಪಿಟ ಅಂತ ತಂಗಿನಿ, ರಪ್ಪನ್ ಮಾಡೋಗು ಹೊಟ್ಟೆ ಸಿತ್ ಹೋಗಮ್ಮಯ್ಯ.